ಲೋಕಸಭೆಗೆ ನುಗ್ಗಿ ಗಲಾಟೆ ಮಾಡಿದಂತಹ ಆರೋಪಿಗಳ ಹೆಡೆಮುರಿ ಕಟ್ಟೋದಕ್ಕೆ ಸಜ್ಜಾಗಿದ್ದಾರೆ ಪೊಲೀಸರು. ವಿಜಯನಗರದಲ್ಲಿರುವಂತಹ ಮನೋರಂಜನ್ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಮನೆ ಬಿಟ್ಟು ಹೊರಗೆ ಹೋಗದಂತಹ ಸ್ಥಿತಿಯಲ್ಲಿ ಈಗ ಸದಸ್ಯರು ಪತ್ರಿಕೆ ಪುಸ್ತಕ ಮಾರಾಟ ಮಾಡದಂತೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಲೋಕಸಭೆಗೆ ನುಗ್ಗಿ ದಾಂಧಲೆ ನಡೆಸಿದಂತ ಆರೋಪಿಗಳೇನಿದ್ದಾರೆ, ಮೈಸೂರಿನ ಮನೋರಂಜನ್ ಕುಟುಂಬಕ್ಕೆ ಈಗ ಸಂಕಷ್ಟ ಎದುರಾಗಿದೆ. ಮನೋರಂಜನ್, ಸಾಗರ್ ಸೇರಿದಂತೆ ಆರೋಪಿಗಳೇನಿದ್ದಾರೆ, ಆರೋಪಿಗಳ ತಲಾಶ್ಗೆ ಮುಂದಾಗಿದ್ರು. 4 ಜನ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಒಬ್ಬ ಆರೋಪಿಗಾಗಿ ಈಗಾಗಲೇ ತಲಾಶ್ ನಡೆಸಿದ್ದಾರೆ. ಇನ್ನು ಮನೋರಂಜನ್ ಪೋಷಕರಿಗೆ ಸಂಕಷ್ಟ ಎದುರಾಗಿದೆ. ಕೇಂದ್ರ ರಾಜ್ಯ ಗುಪ್ತಚರ ಇಲಾಖೆಯಿಂದ ಅಧಿಕಾರಿಗಳು ಮನೋರಂಜನ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಪೋಷಕರಿಗೆ ಖಡಕ್ ಆದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಮನೆ ಬಿಟ್ಟು ಎಲ್ಲೂ ಹೋಗದಂತೆ ಸದಸ್ಯರಿಗೆ ಆದೇಶಿಸಿದ್ದಾರೆ. ಮನೋರಂಜನ್ ನಿವಾಸಕ್ಕೆ ಭೇಟಿ ನೀಡಿದಂತಹ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಮನೋರಂಜನ್ ಮನೆಯ ಸದಸ್ಯರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮನೆ ಬಿಟ್ಟು ಎಲ್ಲೂ ಕೂಡ ಹೋಗೋ ಹಾಗಿಲ್ಲ, ಸಾಕ್ಷ್ಯಾಧಾರಗಳು ಎಲ್ಲಿ ನಾಶವಾಗ್ತಾವೋ ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೊಟ್ಟಿರುವಂತಹ ಎಚ್ಚರಿಕೆ ಇದು. ಮನೋರಂಜನ್ ಪ್ರಮುಖ ಆರೋಪಿ. ಮನೋರಂಜನ್ ಹಾಗೂ ಸಾಗರ್ ಇಬ್ರು ಕೂಡ ಸಂಸತ್ನ ಒಳಗಡೆ ನುಗ್ಗಿದಂತ ಆರೋಪಿಗಳು. ಸಂಸತ್ ಹೊರಗೆ ಇಬ್ರಿದ್ರೆ ಸಂಸತ್ ಒಳಗೆ ಇಬ್ರು ಹೋಗಿದ್ರು. ಇನ್ನೂ ಒಬ್ಬ ಆರೋಪಿಯನ್ನ ತಲಾಶ್ ಮಾಡೋದಕ್ಕೆ ಪೊಲೀಸರು ಈಗಾಗಲೇ ತಯಾರಾಗಿದ್ದಾರೆ, ಹುಡುಕ್ತಾ ಇದ್ದಾರೆ ಆರೋಪಿಯನ್ನ. ಆದ್ರೆ ಮನೋರಂಜನ್ ಕುಟುಂಬಸ್ಥರಿಗೆ ಈಗ ಸಂಕಷ್ಟ ಎದುರಾಗಿದೆ. ಮನೋರಂಜನ್ ಪೋಷಕರಿಗೆ ಈಗ ಪೊಲೀಸರು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ, ಖಡಕ್ಕಾಗಿ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆಯಿಂದ ಬಂದಂತಹ ಅಧಿಕಾರಿಗಳು ಮನೋರಂಜನ್ ನಿವಾಸಕ್ಕೆ ಭೇಟಿ ನೀಡಿ ಇದರ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಇವರು ಯಾವತ್ತಿನಿಂದ ಪ್ಲಾನ್ ಮಾಡ್ಕೊಂಡಿದ್ರು, ಇದ್ರ ಬಗ್ಗೆ ಹೇಗೆಲ್ಲ ಪ್ಲಾನ್ ಮಾಡಿದ್ರು, ಯಾರ್ಯಾರು ಇವ್ರ ಜೊತೆಗಿದ್ದಾರೆ, ಇದು ಇವರಿಗೆ ಸಾಥ್ ಕೊಟ್ಟಂತವ್ರು ಯಾರು. ಈಗಾಗಲೇ ಇದು ರಾಜಕೀಯ ತಿರುವನ್ನ ಕೂಡ ಪಡ್ಕೊಂಡಿದೆ. ಒಂದ್ ಕಡೆ Congress ಸರ್ಕಾರ, ಇನ್ನೊಂದ್ ಕಡೆ BJP, ಎರಡೂ ಕೂಡ ಒಂದೊಂದ್ ರೀತಿಯಾಗಿ ಪ್ರತಿಭಟನೆಗಳನ್ನ ಮಾಡ್ತಿದ್ದಾವೆ. ಇನ್ನು ಉಚ್ಚಾಟಿತ ಸಂಸದರೇನಿದ್ದಾರೆ ಅವರು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ನಾವು ನ್ಯಾಯ ಕೇಳಿದ್ರೆ, ಭದ್ರತೆ ಕೇಳಿದ್ರೆ ನಮ್ಮನ್ನ ಯಾಕೆ ಉಚ್ಚಾಟನೆ ಮಾಡಿದ್ದೀರಾ ಅಂತ ಓಂ ಬಿರ್ಲಾ ಅವರ ವಿರುದ್ಧನೇ ಮಾತನಾಡ್ತಿದ್ದಾರೆ, ಸ್ಪೀಕರ್ ಅವರ ವಿರುದ್ಧ. ಹೀಗಾಗಿ ಮನೋರಂಜನ್ ಮನೆಗೆ ಈಗ ಭೇಟಿಯನ್ನ ಕೊಟ್ಟಂತಹ ಗುಪ್ತಚರ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋ ಪ್ರಯತ್ನವನ್ನ ಮಾಡಿದ್ದಾರೆ.